ಸೊ ಇವತ್ತು ಡೇ ಟು ನಮ್ಮದು London ನಲ್ಲಿ. ಎಲ್ಲರೂ ರೆಡಿ ಆಗ್ತಾ ಇದ್ವಿ.
ಆಲ್ರೆಡಿ
ನಾನು ಈ ಥರ ಪರ್ಪಲ್ ಕಲರ್ ಡ್ರೆಸ್ ಹಾಕೊಂಡಿದ್ದೀನಿ, ಆರ್ಷಿ ಎಲ್ಲೋ ಕಲರ್ ಕಾಂಬಿನೇಷನ್ ಮಾಡಬೇಕು ಅಂದ್ಕೊಂಡಿದ್ವಿ, ಬಟ್ ಆಗಲಿಲ್ಲ. ನಂದು ಅಮ್ಮಂದು ಒಂದು ಸ್ವಲ್ಪ ಆಯಿತು.
ನನ್ನ ಹತ್ರ
ಅಮ್ಮಂದು ಪರ್ಪಲ್ ಫ್ಲವರ್ಸ್ ಇದೆ, ಆಮೇಲೆ ಫುಲ್ ಬ್ಲ್ಯಾಕು. ನಂದು ಹೆಂಗೆ ತೋರಿಸದೆ,
ತೋರಿಸ್ದೆ ಕೊಡು.
ನಂದು ಅದು ಉಲ್ಟಾ ಬ್ಲ್ಯಾಕ್ ಫ್ಲವರ್ಸು ಪರ್ಪಲ್ ಇದೆ.
ನನ್ನ ಹತ್ರ ಪರ್ಪಲು ಬ್ಲ್ಯಾಕ್ ಎರಡು ಇರಲಿಲ್ಲ ಡ್ರೆಸ್ಸು.
ಅಪ್ಪನೂ ಬ್ಲ್ಯಾಕು.
ನನ್ನ ಹತ್ರ ಪರ್ಪಲು ಎರಡು ಬ್ಲ್ಯಾಕು ಎರಡು ಡ್ರೆಸ್ ಇರಲಿಲ್ಲ, ಅದಕ್ಕೆ
ಇವತ್ತು ಇವಾಗ ಫಸ್ಟು ತಿಂಡಿ ತಿನ್ಕೊಂಡು ನಾವು ನಮ್ಮ ಸೈನ್ಯದ ಜೊತೆ ಹೊರಡ್ತೀವಿ.
ಇವಾಗ ತಿಂಡಿ ಹೊರಟ್ವಿ ನಾವು. ಇವತ್ತರಿಂದ ಎಲ್ಲ ಸಿಗ್ತಾ ನೋಡ್ಬೇಕು ಯಾರ್ಯಾರು ಇದಾರೆ ಅಂತೇಳಿ. ನಿನ್ನೆ ನಾವಷ್ಟೇ ಆಗಿತ್ತು.
ಕಾರ್ಡ್ ತಗೊಂಡು
ಕಾರ್ಡ್ ತಗೊಂಡ್ಯಾ?
ಕಾರ್ಡ್ ಕಳೆದೋದ್ರೆ ಮರೈತಿ ಆಮೇಲೆ ಅಷ್ಟೆ. ಓಕೆ, ಇವಾಗ ತಿಂಡಿ ತಿನ್ನೋಕ್ಕೆ ಅಂತ ಹೋಗ್ತಾ ಇದ್ವಿ. ನೋಡಬೇಕು, ನಿನ್ನೆ ಊಟ ಚೆನ್ನಾಗಿತ್ತು, ದಾಲ್ ಮತ್ತು
ಅನ್ನ.
ಇಲ್ಲಿ ನಮಗೆ ಮಾರ್ನಿಂಗ್ ಹೋಟೆಲಲ್ಲೇ ತಿಂಡಿ ಎಲ್ಲ ಕೊಡ್ತಾರೆ. ಆ ನಂತರ ಇಲ್ಲಿ ಸ್ವಿಮ್ಮಿಂಗ್ ಪೂಲ್ ಇದೆ ಅಂತ ಗೊತ್ತಾಯಿತು. ಸೊ ಒಂದು ರೌಂಡ್ ನೋಡ್ಕೊಬರೋಣ ಅಂತ ಇಲ್ಲಿ ಕರ್ಕೊಂಡು ಹೋಗ್ತಿದ್ದಾರೆ. ನಾವು ಅವ್ರ ಜೊತೆ ಹೋಗ್ತಾ ಇದ್ದೀವಿ.
It's on the mezzanine, sir. Let me show it to you guys. So next, well, you guys are checking out today?
No, no, no.
No, no.
Another two days.
We, we open until nine P M anyways, the, the pool and the sauna and the gym as well.
Huh.
So feel free to enjoy.
Morning, what time?
Morning seven a m, seven A M start.
Okay, ಇಲ್ಲಿ ಪೂಲ್ ಓಪನಿಂಗ್ ಟೈಮಿಂಗ್ಸ್ ಕೇಳ್ಕೊಂಡ್ವಿ, ಯಾಕೆಂದರೆ ನಾವು ಮೋಸ್ಟ್ ಪ್ರಾಬಬ್ಲಿ ಬೆಳಗ್ಗೆ ಹೋದರೆ ರಾತ್ರಿಯೇ ಆಗೋದು ಬರೋದು. ಸೊ ನಮಗೆ ಸ್ವಿಮ್ಮಿಂಗಿಗೆ ಹೋಗಬೇಕು ಅಂತ ತುಂಬ ಆಸೆ ಇದೆ. ಇಲ್ಲಿ ಮಾರ್ನಿಂಗ್ ಸೆವೆನ್ನಿಂದ ಸ್ಟಾರ್ಟ್ ಆದರೆ ನೈಟ್ ನೈನ್ ಓ ಕ್ಲಾಕ್ ತನಕ ಇರತ್ತಂತೆ. ಇವತ್ತು ನಮ್ಮನ್ನ ಆಲ್ಬರ್ಟ್ ಮೆಮೋರಿಯಲ್, ಬಕಿಂಗಮ್ ಪ್ಯಾಲೇಸ್, ಆನಂತರ ಲಂಡನ್ ಬ್ರಿಡ್ಜ್, ವೆಸ್ಟ್ ಮಿನ್ಸ್ಟರ್ ಮತ್ತು ಲಂಡನ್ ಸಿಟಿ ಟೂರ್ ಮಾಡಿಸ್ತಾ ಇದ್ದಾರೆ. ಫುಲ್ ಲಂಡನ್ ಹಿಸ್ಟ್ರಿ ಬಗ್ಗೆ, ಅಲ್ಲಿ ಕಿಂಗ್ ಮತ್ತು ಕ್ವೀನ್ ಕತೆಗಳು ಎಲ್ಲ ಪ್ರತಿಯೊಂದು ಹೇಳ್ತಿದ್ದಾರೆ. ಸೊ ನೋಡೋಣ ಹೆಂಗೆ ಮುಂದೆ ಎಲ್ಲ ತೋರಿಸ್ತೀವಿ ನಿಮಗೂ ಕೂಡ. Harshi full happy. Swimming dress ತಂದ್ಕೊಂಡಿದ್ದಕ್ಕೂ
ಸಾರ್ಥಕ.
ಹುಷಾರ್.
पूरा
Wow,
देखो ना, it's a, it's a quick uh, room temperature.
this is hot water ಅದ sauna.
Because you have steam and sauna, so and the jacuzzi is a cold water.
ಇಲ್ಲೂ ಮಾಡ್ಲಕ್ಕ.
It's a very hot water.
Oh there sauna ಇದ್ದ ನೋಡಲ್ಲಿ.
And it can boil up as well.
Wow,
You, you see like then bubble. There's some large bubble.
Full ಬಿಸಿ ಇರ್ತು ಒಳಗೆ. ಈ ಚಳಿಲಿ ಒಳ್ಳೆ ಮಜಾ.
Seven to nine. Seven to nine on the daily basis.
ಸ್ವಿಮ್ಮಿಂಗ್ ಪೂಲ್ ಜೊತೆ ಜಿಮ್ನು ತೋರಿಸ್ತಾ ಇದ್ದಾರೆ, ಯಾವ ಥರ ಇದೆ, ಏನೆಲ್ಲ ಎಕ್ವಿಪ್ಮೆಂಟ್ ಇದೆ ಜಿಮ್ಮಲ್ಲಿ ಅಂತ, ಸೊ that ನಾವು ಈವ್ನಿಂಗೆಲ್ಲ ಬಂದ್ಬಿಟ್ಟು ಮಾಡ್ಬೋದು ಅಂತ. ಈ ಹೋಟೆಲಿನ ಮೇನ್ ಅಟ್ರಾಕ್ಷನ್ ಪೂಲ್ ಅಂತ ಹೇಳ್ತಿದ್ರು ಅವರು. ಎಲ್ಲ ಮಕ್ಕಳು ಕೂಡ ಅಲ್ಲಿಗೆ ಹೋಗ್ತಾರೆ, ತುಂಬ ಚೆನ್ನಾಗಾಗತ್ತೆ ಅಂತ. ನಮ್ಮ ಬಸ್ ಕೂಡ ಬಂತು, ಇವಾಗ ಹತ್ಕೊಂಡು ನಮ್ಮ ಸವಾರಿ ಶುರು ಮಾಡೋದು.
ಇಲ್ಲಿ ಫಸ್ಟ್ ಸೀಟಲ್ಲೇ ಕುತ್ಕೊಂಡ್ವಿ, ಫಸ್ಟ್ ರ್ಯಾಂಕ್ ರಾಜು ಥರ. Okay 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 thank you.
ನಾವು
Seat ಇಲ್ಲಿಯಲ್ಲ
ಅಲ್ಲಿ ಒಂದೊಂದು ಸೀಟ್ ಇದ್ದಲ್ಲೇ ಕೂತ್ಕೊಳ್ಳವೆ ಅಕ್ಕ.
ಮುಂದೆ ಗೈಡ್ಗಳು ಕೂರಬೇಕು ಅಂತ ನಮ್ಮನ್ನ ಹಿಂದೆ ಕೂರಕ್ಕೆ ಹೇಳಿದರು, ಬಟ್ ಹಿಂದೆ ಸೀಟ್ ಯಾವುದೂ ಇರಲಿಲ್ಲ ಅಂತ ಮತ್ತೆ ನಾವು ಮುಂದೆನೇ ಕೂತ್ವಿ. ನಾವೆಲ್ಲರೂ ಒಟ್ಟಿಗೆ ಕೂರೋಕ್ಕಾಗಲಿಲ್ಲ, ಎಲ್ಲ ಸಪ್ರೇಟ್ ಸಪ್ರೇಟ್ ಆದ್ವಿ.
ನಾಲ್ ಕೂತ್ಕೊಳ್ಳ, ವಿಡಿಯೋ ಮಾಡ.
ನಾನು ಅಮ್ಮ ಒಟ್ಟಿಗೆ ಇದ್ವಿ, ಅಪ್ಪ ಋಷಿ ಇಬ್ಬರು ಸಪ್ರೇಟಾಗಿ ಕೂತಿದ್ರು.
The main city center of uh, London. Uh, we have a local guide over there. Her name is uh, Rumiana, and she will meet us at a place known as Albert Memorial. So the guide will meet us over there, and she will take over from me and we will do the city tour of London.
ಇಲ್ಲಿ ನಮ್ಮ make my trip guide ಏನೆಲ್ಲ ಮಾಡ್ತೀವತ್ತು ಅಂತ ಹೇಳ್ತಾ ಇದ್ದಾರೆ.
The first half, say around three, three and a half hours, we'll do the city tour, and then after the city tour, we'll be getting dropped at Oxford Street for free time, for your shopping, for your lunch, whatever you want.
ಫಸ್ಟ್ ನಾವು Albert ಮೆಮೋರಿಯಲ್ಗೆ ಹೋಗ್ತಾ ಇದ್ದೀವಿ. ಆನಂತರ ನಮ್ಮದು London city tour ಇದೆ, ಅದೇ ಒಂದು three and half hours ಅಂತ ತಗೊಳುತ್ತೆ ಅಂತ ಹೇಳ್ತಾ ಇದ್ರು. ಅದರಲ್ಲೇ ನಮ್ಮದು London ಬ್ರಿಡ್ಜನ್ನು ನೋಡೋ ಇದು ಇದೆ. So London Bridge is falling down ಅಂತ ಎಲ್ಲ ಚಿಕ್ಕವರಿಂದನೂ full rhymes ಎಲ್ಲ ಹೇಳ್ಕೊ ಬಂದಿರ್ತೀವಿ.
And then by say around six o'clock, six, six fifteen, we'll leave from Oxford Street and we'll then come to Hounslow for our dinner.
ಇವಾಗ ನೋಡೋ ಚಾನ್ಸ್ ಸಿಗ್ತಾ ಇದೆ, ತುಂಬ ಖುಷಿಯಾಗಿದ್ದೀನಿ ಮಾತ್ರ. ಅದಾದಮೇಲೆ ನಾವು Buckingham ಪ್ಯಾಲೇಸಿಗೆ ಹೋಗ್ತಾ ಇದ್ದೀವಿ.
Our dinner is in the restaurant known as Flavors of India.
ಅದು ಆದಮೇಲೆ ಅಲ್ಲೇ ಮುಂದ್ಗಡೆನೇ Victoria memorial statue ಇದೆ, queen Victorian ಮೆಮೊರಿಗೋಸ್ಕರ.
And then after dinner, we'll be back to the hotel. So this is the program for today.
ಅದಾದಮೇಲೆ ನಮಗೆ ಆಕ್ಸ್ಫರ್ಡ್ ಸ್ಟ್ರೀಟನ್ನು ಬಿಡ್ತಾ ಇದ್ದಾರೆ ಅಲ್ಲಿ, ಯಾಕೆಂದರೆ ಅದು lunch time ಆಗಿರೋದ್ರಿಂದ ಅಲ್ಲೇ ನಾವು ಏನಾದರೂ ಊಟ ತಿಂಡಿ ಏನಾದ್ರು ಮಾಡ್ಕೋಬೇಕು.
And from here to Albert Memorial, it will take approximately around forty to forty-five minutes, depending upon the traffic.
ಹಾಗೆ ಶಾಪಿಂಗ್ಗೆಲ್ಲ time ಕೊಡ್ತಾ ಇದ್ದಾರೆ.
Being a working day, we might expect some profit, uh, some traffic in between.
So perfect six O clock ಆನಂತರ ನಾವು ಅವ್ರು ಎಲ್ಲಿ ಬಿಟ್ಟಿದ್ರೋ ಅಲ್ಲೇ ಬರಬೇಕಾಗಿತ್ತು, ಯಾಕೆಂದರೆ ಅವರು ನಮ್ಮನ್ನ ಮತ್ತೆ ಕರ್ಕೊಂಡು ಹೋಗ್ಬಿಟ್ಟು ಒಂದು Indian ರೆಸ್ಟೋರೆಂಟಲ್ಲಿ ಊಟ ಮಾಡ್ಸೋಕ್ಕೆ ಅಂತ ಕರ್ಕೊಂಡು ಹೋಗ್ತಾರೆ.
One of the oldest Beverly in London,
ಸೊ ಅದಕ್ಕೆ ನಾವು perfect Six ಓ ಕ್ಲಾಕಿಗೆ ಅಲ್ಲಿ ಹೋಗಬೇಕಿತ್ತು.
Griffin Beverly.
ಆಲ್ಮೋಸ್ಟ್ ಒಂದು ಟೂ ಆ್ಯಂಡ್ ಹಾಫ್ ಅವರ್ಸ್ ಏನೋ ಟೈಮ್ ಸಿಗುತ್ತೆ ನಮಗೆ. ಶಾಪಿಂಗ್ ಏನೆಲ್ಲ ಕೆಲಸ ಇದೆಯಲ್ಲ ಮಾಡ್ಕೋಬೋದು, ವಾಕಿಂಗ್ ಅಥವಾ ಎಷ್ಟು ಲಂಡನ್ ಏನಾದ್ರು ನಿಮಗೆ ವಾಕಿಂಗ್ ಮಾಡಿ ನೋಡಬೇಕು ಅದೆಲ್ಲ ಮಾಡ್ಬೋದು.
ಕಾಲೇಜು ದೂರ.
ಆಲ್ಬರ್ಟ್ ಮೆಮೋರಿಯಲಲ್ಲಿ ಇಳಿತಿದ್ದಂಗೆ ನಮ್ಮ ಗೈಡ್ ಬಂದರು, the tourist guide ಯಾರು ಫುಲ್ ನಮಗೆ ಎಲ್ಲ ಲಂಡನ್ ಹಿಸ್ಟ್ರಿ ಬಗ್ಗೆ ಹೇಳ್ತಾರೋ ಅವ್ರು ಬಂದರು.
ಹ್ಞೂ
ಸೊ ಅವ್ರು ಗ್ರೀಟ್ ಮಾಡಿದ್ರು. ಬಂದ ತಕ್ಷಣ ತುಂಬ ಚೆನ್ನಾಗಿದ್ದರು, ಫುಲ್ ಫ್ರೆಂಡ್ಲಿ ಇದ್ದರು ಮಾತ್ರ.
Hello, hello, good morning everyone.
Hello,
Oh, the mic is here.
hi.
<laughs> Good morning everyone. Welcome to London. My name is Rumiana. You can call me Rumi for shorter. Um, it's my pleasure to welcome you this morning uh, and show you around London. So we are at Albert Memorial here to your left. This is Prince Albert, the husband of Queen Victoria. He's got this memorial because he was a very good prince and did uh, many good things for the country.
Prince Albert Queen Victoria husband ಆಗಿದ್ದರು. ಆನಂತರ ಅವ್ರ memorial ಯಾಕೆ ಮಾಡಿದ್ದಾರೆ ಅಂದರೆ ಅವರು ತುಂಬ ಒಳ್ಳೆ ಕೆಲಸ ಮಾಡ್ತಿದ್ರು ಕಂಟ್ರಿಗೋಸ್ಕರ, ತುಂಬ ತುಂಬಾ ಒಳ್ಳೆ prince ಆಗಿದ್ದರು ಅಂತ.
Also, to your right, uh, we've got uh, the biggest musical venue here uh, in the country.
ಆ್ಯಂಡ್ ಇಲ್ಲಿ ಮುಂದ್ಗಡೆನೇ royal Albert ಹಾಲ್ ಇದೆ.
It's called um, Albert, Royal Albert Hall. Um, and uh, many famous uh, singers, dancers perform here in this place.
ಇದು ಆಲ್ಬರ್ಟೇ ಮಾಡಿಸಿರೋದು. ಇಲ್ಲಿ ತುಂಬ ಫೇಮಸ್ musicians ಅಂತ dancers ಎಲ್ಲ ಬಂದು perform ಮಾಡ್ತಾರೆ.
So let's have uh, five to ten minutes uh, um, photo stop here, and then uh, uh, you will come to the coach again and continue our journey.
ತುಂಬ ಥಿಂಗ್ಸನ್ನು cover ಮಾಡೋದ್ರಿಂದ ನಮಗೆ ಟೈಮ್ ಲಿಮಿಟ್ ಕೊಟ್ಟಿದ್ದರು. ಟೆನ್ ಟು fifteen ಮಿನಿಟ್ಸಲ್ಲಿ ನಮಗೆ ಆಲ್ಬರ್ಟ್ ಮೆಮೋರಿಯಲ್ ಮುಂದೆ ಫೋಟೋ ತೆಗೆಸ್ಕೊಳ್ಳೋಕ್ಕಾಗಲಿ, ರೋಡಲ್ಲಾಗಲಿ ಎಲ್ಲ ಫೋಟೋ ಶೂಟ್ಸಿಗೆ ten fifteen minutes ಕೊಟ್ಟಿದ್ದರು.
Shall we? Okay, maximum ten minutes, please, uh, because we've got um, many things to see.
so within that time ನಾವು ರಿಟರ್ನ್ ಬರಬೇಕಾಗಿತ್ತು.
ಅಪ್ಪ ಎಲ್ಲಿ? ಅಪ್ಪ ಬನ್ನಿ, ಬೇಗ ಬೇಗ ಬನ್ನಿ, ಹತ್ತು ನಿಮಿಷ ಟೈಮ್ ಅಷ್ಟೇ ಇದ್ದಾರೆ. ಹಾಂ, ಬೇಗ ಬೇಗ ಹೋಗಿ.
ಇಲ್ಲಿ ಮುಂದೆ ಇರೋ ಬಿಲ್ಡಿಂಗ್ಸ್ ಎಲ್ಲ ತುಂಬ ಹಳೆಯ ಬಿಲ್ಡಿಂಗ್ಸ್ಗಳು, ಸೆವೆಂಟೀಸ್ ಏಯ್ಟೀಸ್ ಫೀಲ್ ಕೊಡುತ್ತೆ ನಿಮಗೆ. ಸೊ ತುಂಬ ಒಂಥರ ಒಂಥರ ರಿಫ್ರೆಶ್ ಆಗುತ್ತೆ, ಏನೋ ಹೊಸ ಥರ ಅನಿಸುತ್ತೆ, ಫುಲ್ ಖುಷಿ ಆಗುತ್ತೆ ಇಲ್ಲಿ ಲಂಡನ್ನಲ್ಲಿ. ಅದೇ ಸ್ಪೆಷಾಲಿಟಿ ಅನ್ಬೋದು. ಆ್ಯಂಡ್ ಇಲ್ಲಿ ಮೆಮೋರಿಯಲ್ಸ್ಗಳು ತುಂಬ ಇದೆ, ರಾಜ ರಾಣಿಗಳು ಆಳ್ತಿರೋ ಇದಾಗಿರೋದ್ರಿಂದ. ಆನಂತರ ಇಲ್ಲೇ ಆಲ್ಬರ್ಟ್ ಮೆಮೋರಿಯಲ್ ಪಕ್ಕದಲ್ಲಿ ಹೈಡ್ ಪಾರ್ಕ್ ಇದೆ. ಇದು one of the park which is surrounding Buckingham Palace. Buckingham ಪ್ಯಾಲೇಸ್ನ ಒಟ್ಟು ತ್ರೀ ಪಾರ್ಕ್ಸ್ಗಳು ಸರೌಂಡ್ ಮಾಡ್ತಿದೆ and this is one of them.
ಇಲ್ಲಿ ನಮಗೆ ಟೆನ್ ಮಿನಿಟ್ಸ್ ಇದೆಲ್ಲ
ಆಲ್ಬರ್ಟ್ ಅವ್ರದ್ದು ಸ್ಟ್ಯಾಚು ಏನಿದೆ ಫುಲ್ ಗೋಲ್ಡಿಂದ ಮಾಡಿದ್ದಂತೆ. ಆ್ಯಂಡ್ ಆಲ್ಮೋಸ್ಟ್ ಏಯ್ಟಿ ಇಯರ್ಸ್ ಮೇಲಾಗಿದೆ ಈ ಸ್ಟ್ಯಾಚು ಇಲ್ಲಿದ್ದು.
ಆಲ್ಬರ್ಟ್
ನೀವು ಕ್ಲೋಸಾಗಿ ನೋಡಿದ್ರೆ ಇಲ್ಲಿ ಆಲ್ಬರ್ಟ್ ಮೆಮೋರಿಯಲ್ ಕೆಳಗಡೆ one sixty nine carved figures ಇದೆ. ಆ್ಯಂಡ್ it's life ಸೈಜ್ಗಿಂತ ದೊಡ್ಡದಾಗಿದೆ. And four continents, four industries related sculptures ಕೂಡ ಇದೆ. ಅಲ್ಲಿ ಅಕ್ಕಪಕ್ಕ ನಾಲ್ಕು ಇದೆಯಲ್ಲ, ಅದೆಲ್ಲ ಫೋರ್ ಕಾಂಟಿನೆಂಟ್ಸ್ ಇದು. ಪ್ರತಿಯೊಂದು ಸ್ಕಲ್ಪ್ಚರ್ ಕೂಡ ತುಂಬಾ ಚೆನ್ನಾಗಿದೆ ಮಾತ್ರ. ಪ್ರತಿಯೊಂದು ತುಂಬ ಕಲ್ಚರನ್ನು ರೆಪ್ರೆಸೆಂಟ್ ಮಾಡೋ ಥರ ಇದೆ. ಆ್ಯಂಡ್ ಗೈಡ್ ಕೂಡ ತುಂಬಾ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ರು, ಎಲ್ಲ ಅರ್ಥ ಆಗೋ ಥರ.
ನಿಂತ್ಕೊ, ಮಾ ತೆಗೀತೆ.
ಮೆಮೊರೀಸ್ಗೋಸ್ಕರ ಫೋಟೋಸ್ ಎಲ್ಲ ತಗೊಂಡು ಆಗೋಷ್ಟೊತ್ತಿಗೆ ಟೈಮ್ ಆಗಿಬಿಟ್ಟಿತ್ತು. ನೀವು ಸರಿಯಾಗಿ ಆಲ್ಬರ್ಟ್ ಮೆಮೋರಿಯಲ್ ಕೆಳಗಡೆ ನೋಡಿದ್ರೆ ಆ ಸ್ಟ್ಯಾಚುಲಿ ತುಂಬ ಥರ ಡೀಟೇಲಿಂಗ್ ಇದೆ. ಅದನ್ನು ನೋಡೋದಕ್ಕೆ ಬೇಕು ಒಂದು ಸ್ವಲ್ಪ ಹೊತ್ತು, ಟೆನ್ ಫಿಫ್ಟೀನ್ ಮಿನಿಟ್ಸ್ ಅದನ್ನೇ ಸರಿಯಾಗಿ ನೋಡೋದಕ್ಕೆ. ನಾನು ಅದೆಲ್ಲ ನೋಡೋಷ್ಟೊತ್ತಿಗೆ ಟೈಮ್ ಆಗಿಬಿಟ್ಟಿತ್ತು, ಅಷ್ಟೊಂದು ಅಟೆನ್ಷನ್ ಕೊಡೋಕ್ಕಾಗಲಿಲ್ಲ. ನೀವು ಯಾರಾದ್ರು ಹೋದರೆ ಸರಿಯಾಗಿ ನೋಡಿ, ತುಂಬಾ ಚೆನ್ನಾಗಿದೆ ಅದು. ಇನ್ನು ನೆಕ್ಸ್ಟ್ ಫ್ಯೂ ಡೇಸ್ ನಾನೇ ಎಲ್ಲ ಜಾಗದ ಬಗ್ಗೆ ಮಾತಾಡ್ತಿರ್ತೀನಿ ನಿಮ್ಮ ಜೊತೆ. ಯಾಕೆ ಅಂದರೆ ಅಮ್ಮ ಈ ಥರ ನಾನೇ ಹೇಳೋದ್ರಿಂದ ನನಗಿನ್ನೂ ಅರ್ಥ ಆಗುತ್ತೆ, ನಾಲೆಜ್ ಬೆಳೆಯುತ್ತೆ ಅಂತ ನನಗೆ ಮಾಡೋಕ್ಕೆ ಹೇಳಿದ್ದಾರೆ. ಸೊ ಇಲ್ಲಿದು ವಿಡಿಯೋನ ಎಂಡ್ ಮಾಡ್ತೀನಿ. ಆ್ಯಂಡ್ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. And so bye bye.